ಮೈಸೂರಿನಲ್ಲಿ ಎರಡು ಬಾರಿ ಮಾದಕ ದ್ರವ್ಯಗಳ ತಪಾಸಣೆಗೆ ಬೇರೆ ಪರರಾಜ್ಯಗಳಿಂದ ಪೊಲೀಸ್ ಅಧಿಕಾರಿಗಳು ಬಂದು ಇಲ್ಲಿ ರೈಡ್ ಮಾಡ್ಕೊಂಡು ಹೋಗ್ತಾರೆ. ನಮ್ಮವ್ರಿಗೆ ಇದರ ಸುಳಿವೇ ಇರೋದಿಲ್ಲ. ಅಂದರೆ ನಮ್ಮ ಪೊಲೀಸ್ ಇಲಾಖೆ ಯಾವ ಮಟ್ಟಕ್ಕೆ ಬಂದು ನಿಂತಿದೆ, ಅದರ ವ್ಯಾಲ್ಯೂ ಎಲ್ಲಿ ಬಂದು ನಿಲ್ತಾ ಇದೆ. ಮೊನ್ನೆ ಮೊನ್ನೆ ದೆಹಲಿ ಪೊಲೀಸ್ನವರು ಬಂದು ಇಲ್ಲಿ ರೈಡ್ ಮಾಡ್ತಾರೆ. ನಮ್ಮ ಪೊಲೀಸ್ನವರು ಹೇಳ್ತಾರೆ, ಇಲ್ಲ ಇಲ್ಲ, ಅಲ್ಲಿ ಏನೂ ಸಿಗಲಿಲ್ಲ, ಅಲ್ಲಿ ಸಿಕ್ಕಿದ್ದೆಲ್ಲವೂ ಕೂಡ ಪೆನಾಯಿಲು ಮತ್ತೊಂದು ಮರದೊಂದು ಅಂತ ಹೇಳ್ತಾರೆ. ಇಲ್ಲ, ಅಲ್ಲಿ ಮಾದಕ ದ್ರವ್ಯಗಳ ಉತ್ಪಾದನೆ ನಡೀತಾ ಇದೆ ಅಂತ ಮತ್ತೊಬ್ಬರು ಪೊಲೀಸ್ನವರು ಹೇಳ್ತಾರೆ. ಅದಕ್ಕೂ ಮೊದಲು ಮುಂಬೈಯಿಂದ ಅವರು ಪೊಲೀಸ್ನವರು ಬಂದು ರೈಡ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತಾರೆ. ಇಲ್ಲಿ ಎಲ್ಲವೂ ಸರಿ ಇಲ್ಲ. ಇಲ್ಲಿ ನಡೀತಾ ಇರುವಂಥದ್ದು ಭ್ರಷ್ಟತೆ ಬಿಟ್ಟರೆ ಇನ್ನು ಯಾವ ಕಾನೂನು ಸುವ್ಯವಸ್ಥೆಯೇ ಇಲ್ಲ. ನೆಟ್ಟಿಗೆ ಹೇಳ್ತಾ ಇದ್ದೀನಿ, ಮೈಸೂರಿನಲ್ಲಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ಇದು ಬರಬೇಕು. ನಿಮ್ಮ ತವರೂರಿನಲ್ಲಿ, ಈ ನಗರದಲ್ಲಿ ಕಾನೂನು ಸುವ್ಯವಸ್ಥೆಗೆ ಸಂಬಂಧಪಟ್ಟಂತಹ ಒಬ್ಬರು DCPನೇ ಇಲ್ವಲ್ಲ ಸರ್. 25 ಒಂದು ತಿಂಗಳಾಗ್ತಾ ಬಂತು, ಲಾ ಅಂಡ್ ಆರ್ಡರ್ DCPನೇ ನಮ್ಮ ಮೈಸೂರು ನಗರಕ್ಕಿಲ್ಲ. ಆದರೂ ಮೈಸೂರು ನಡೀತಾನೇ ಇದೆ. ಮೈಸೂರಿನಲ್ಲಿ ವೇಶ್ಯಾವಾಟಿಕೆಯಿಂದ ಹಿಡಿದು ಎಲ್ಲ ರೀತಿಯಾದಂಥ ಹೀನಿಯಸ್ ಕ್ರೈಮ್ಗಳು ತಲೆ ಎತ್ತಿ ನಿಲ್ತಾ ಇದ್ದಾವೆ. ಸಜ್ಜನರು ತಲೆ ತಗ್ಗಿಸ್ಕೊಂಡು ಹೋಗೋದನ್ನ ಕಲಿತಾ ಇದ್ದಾರೆ. ಮೌನವಾಗಿರ್ಲಿಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ. ಭಯಭೀತರಾಗ್ತಾ ಇದ್ದಾರೆ. ಮಾತನಾಡಿದ್ರೆ ಎಲ್ಲಿ ನಮ್ಗೆ ತೊಂದರೆ ಇದೆ ಅಂತ ಹೇಳುವಂಥ ವಾತಾವರಣದಲ್ಲಿ ಜನಗಳಿದ್ದಾರೆ. ಇಲ್ಲಿ ಯಾರು ಒಳ್ಳೆ ದಕ್ಷ ಅಧಿಕಾರಿಗಳನ್ನ ದಯಮಾಡಿ ಹಾಕಿ, ಯಾರು ಈ ಕೆಟ್ಟ ಹೆಸರನ್ನ ಇಡೀ ಗೃಹ ಇಲಾಖೆಗೆ ತರ್ತಾ ಇದ್ದಾರೆ, ಕಿತ್ ಎಸಿತಾ ಇರಿ. ಅವರು ಈ ದೇಶಕ್ಕೆ ಸೇವೆ ಮಾಡಲಿಕ್ಕೆ ಅಂತ ಬಂದಂಥವ್ರು, ರೋಗ್ ತೋರಿಸ್ಲಿಕ್ಕೆಲ್ಲ ಬರುವಂಥವ್ರು. ಇದನ್ನು ನಿರ್ದಾಕ್ಷಿಣ್ಯವಾಗಿ ನಾನು ಹೇಳ್ತಾ ಇದ್ದೀನಿ. 1000 ಬಾರಿ ನಾನು 1000 ಬಾರಿ ಇಲ್ಲಿ ನಡೀತಿರುವಂಥ ವೇಶ್ಯಾವಾಟಿಕೆಯ ಒಂದು ಅಡ್ಡೆಗಳ ಬಗ್ಗೆ ಒಂದು ಪಟ್ಟಿಯನ್ನೇ ಕೊಡ್ತಾ ಬಂದರೂ ಕೂಡ ನಮ್ಮ ಮಾನ್ಯ ಆಯುಕ್ತರು ಅದನ್ನ ಜಸ್ಟ್ ಇಗ್ನೋರ್ ಮಾಡ್ತಾ ಬರ್ತಾ ಇದ್ದಾರೆ. ಏನ್ ಅರ್ಥ ಇದು? ಕೇಳಲಿಕ್ಕೆ ಹೋದಾಗ ನಿಮಗೆ ಹೆಸರು ಮಾಡಬೇಕಾಗಿದೆ, ಅದಕ್ಕೋಸ್ಕರ ಬರ್ತೀರಿ. ಈ ವೇಶ್ಯಾವಾಟಿಕೆ ಹುಳಗಳನ್ನ ಹಿಡಿದು ಹೆಸರು ಮಾಡಬೇಕಾಗಿದೆಯಾ ರೀ? ನಾವು 36 ವರ್ಷಗಳಿಂದ ಕೆಲಸ ಮಾಡ್ತಾ ಇರೋದು. ನಿಮ್ಮ ಸರ್ವಿಸ್ ನಡೆಯೋದೇ 35 ವರ್ಷ. ನಾನು ಇನ್ನೂ ಕೆಲಸ ಮಾಡಬಲ್ಲೆ, ಮಾಡ್ತಾನೇ ಇರ್ತೇವೆ. ಈ ತೊಳೆಯುವ ಕೆಲಸ ಈ ದೇಶದಲ್ಲಿ ನಿಲ್ಲೋದೇ ಇಲ್ಲ. ಇಲ್ಲಿ ಹೆಸರು ಮಾಡುವಂಥದ್ದಲ್ಲ, ಸೇವೆ ಮಾಡಲಿಕ್ಕೋಸ್ಕರ ನಾವೆಲ್ಲರೂ ಬಂದಿದ್ದೇವೆ. ನೀವು ಪೇಯ್ಡ್ ಸರ್ವೆಂಟ್, ನಿಮ್ಮ ಕೆಲಸವನ್ನು ನೀವು ಸ್ಪಷ್ಟವಾಗಿ ಮಾಡಬೇಕಾಗಿತ್ತು.
ನನಗೆ ಗೊತ್ತಿರಲಿಲ್ಲ, ನನಗೆ ಅಮಾಯಕರು ನಾವು, ಎಲ್ಲಿಂದನೋ ಬಂದು ಸೇರ್ಕೊಂಡ್ಬಿಟ್ಟಿದ್ದಾರೆ, ನಮ್ಮ ಊರನ್ನ ಕಾಪಾಡಲಿಕ್ಕೋಸ್ಕರ ನಿಮ್ಮನ್ನ ಹಾಕಿರ್ತಾರೆ. ಬಹಳ ಬೇಸರದಿಂದ ಈ ಮಾತುಗಳನ್ನ ಪದೇ ಪದೇ ಹೇಳ್ತಾ ಇದ್ದೀನಿ. ರಿಟೈರ್ಡ್ ಆದಂತ ಒಬ್ಬ DYSP ತನ್ನ ಮನೆಯಲ್ಲಿ ತಲೆ ಹಿಡಿಯೋ ಕೆಲಸ ಮಾಡ್ತಿದ್ರೆ ಆತನನ್ನ ಬಚಾವ್ ಮಾಡ್ತೀರಾ? ಆತನ ಹೆಸರನ್ನ FIR ಅಲ್ಲಿ ತರಲ್ಲ ನೀವು. ಚಾಲೆಂಜ್ ಮಾಡ್ತಾ ಇದ್ದೀನಿ ಇವತ್ತು, ಕೋರ್ಟಲ್ಲಿ ಚಾಲೆಂಜ್ ಮಾಡಿದ್ದೀನಿ ನಾನು. ಯಾರ್ಯಾರನ್ನು FIR ಅಲ್ಲಿ ತರೋದಲ್ಲ, ಇಂಥವರನ್ನ ತರಬೇಕು ಮೊದಲು. ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ಇದನ್ನು ತರ್ತೇನೆ ನಾನು. ಸಂಬಂಧಪಟ್ಟಂತ ಹಿರಿಯ ಅಧಿಕಾರಿಗಳಿಗೆ ನಿಮಗೇನಾದರೂ ಸಂದೇಹಗಳಿದ್ರೆ ನನ್ನ ಕರೀರಿ. ಯಾರ್ಯಾರು ಏನೇನು ಮಾಡಿದ್ದಾರೆ ಇಂಥ ವಿಚಾರದಲ್ಲಿ, ಎಲ್ಲೆಲ್ಲಿ ಹಣಗಳು ಹೋಗ್ತಾ ಇದ್ದಾವೆ, ಈ ದಂಧೆ ನಡೆಸೋರ ಒಂದು ಗೆಂಜಲ ಹಣವನ್ನ ತಿಂದ್ಕೊಂಡು ಎಷ್ಟು ಜನ ಬಚಾವ್ ಆಗ್ತಾ ಇದ್ದಾರೆ, ಬದುಕ್ತಿದ್ದಾರೆ, ಅವರ ಹೆಂಡತಿಯರಿಗೆ ಸೀರೆ ತಂದು ಕೊಡ್ತಾ ಇದ್ದಾರೆ, ಮನೆಯಲ್ಲಿರುವ ಟಿವಿಗಳು ಮಾತಾಡ್ತವೆ, ಫ್ರಿಡ್ಜ್ಗಳು ಮಾತಾಡ್ತವೆ. ಇದು ಸರಿಯಲ್ಲ. ಇವತ್ತು ಪ್ರಜೆಗಳು ಮಾತಾಡ್ಲಿಕ್ಕೆ ಶುರು ಮಾಡಿದ್ದಾರೆ, ಪ್ರತಿ ಕಡೆ ಜನಗಳು ಮಾತಾಡ್ಲಿಕ್ಕೆ ಶುರು ಮಾಡಿದ್ದಾರೆ ಅಂದ್ರೆ ಇದನ್ನ ಒಳ್ಳೆಯ ಲಕ್ಷಣವಾಗಿಯೇ ತಗೊಳ್ಬೇಕು. ಯಾಕೋ ನಮಗೆ ಕೆಲಸ ಮಾಡ್ಲಿಕ್ಕೆ ಬಿಡಲ್ಲ ಅಂತ ಅವಲತ್ಕೊಳ್ಳೋದಲ್ಲ. ಎಲ್ಲರೂ ಕೆಲಸ ಮಾಡಲಿಕ್ಕೆ ಬಿಡ್ತಾ ಇಲ್ಲ, ನಾವು ಬಹಳ ಸಜ್ಜನರಿದ್ದೇವೆ, ನಮ್ಮ ಕರ್ತವ್ಯಕ್ಕೆ ಅಡ್ಡಿ ತರ್ತಾ ಇದ್ದಾರೆ ಅಂತ ನೀವು ಅವರನ್ನು FIR ಹಾಕ್ತೀರ. ಮಾಡ್ತಾ ಇರೋದೇನು? ಲಜ್ಜೆಗೇಡಿ ಕೆಲಸಗಳು, ಭ್ರಷ್ಟತೆ. ಹಾಗಾಗಿ ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ದಯಮಾಡಿ ಈ ಒಂದು ವ್ಯವಸ್ಥೆಯಲ್ಲಿರುವಂತಹ ವೈರಸ್ಸನ್ನ ಬುಡ ಸಮೇತ ಕಿತ್ತಾಕುವಂಥ ಕೆಲಸಕ್ಕೆ ಒಂದು ಹೊಸ ನಿಯಮವನ್ನು ತರಬೇಕು. ಈ ಅಧಿಕಾರಿಗಳು ಏನಕ್ಕೋಸ್ಕರ ದುಡ್ಡು ಕೊಟ್ಬಿಟ್ಟು ಈ ಪದವಿಗೆ ಬರಬೇಕಾಗಿದೆ? ಸೇವೆ ಮಾಡಲಿಕ್ಕೆ ಯಾಕೆ ಬರಬೇಕು? ಒಂದೊಂದು ಸರ್ಕಲ್ಲಿಗೆ ಮೈಸೂರಿನಲ್ಲಿ ಕನಿಷ್ಠ 30ರಿಂದ 50 ಲಕ್ಷ ರೂಪಾಯಿ ಕೊಟ್ಟು ಬರೋದು ನನಗೆ ಪೊಲೀಸ್ ಮಿತ್ರರಿಂದನೇ ಗೊತ್ತಿರುವ ವಿಚಾರ. ಬೆಂಗಳೂರಿನಲ್ಲಿ 1 ಕೋಟಿ ಹಾಕಿ ಕೆಲಸ ಮಾಡ್ಲಿಕ್ಕೆ ಹೋಗುವಂತ ಜಾಗಗಳೆಂಥದ್ದು? ವೇಶ್ಯಾವಾಟಿಕೆ ನಡೀತಾ ಇರಬೇಕು, ಕಾಳದಂಧೆ ನಡೀತಾ ಇರಬೇಕು, ಅಲ್ಲಿ ಯಾವುದೋ ಬೇನಾಮಿ ಆಸ್ತಿ ವ್ಯವಹಾರಗಳು ನಡೀತಿರಬೇಕು, ಇನ್ಯಾವುದೋ ಒಂದು ಅಂಕಿ ಎರಡು ಅಂಕಿ ಲಾಟ್ರಿಗಳು ನಡೀತಾ ಇರಬೇಕು, ಅಂಡರ್ ವರ್ಲ್ಡ್ ಕ್ರೈಮ್ಗಳು ನಡೀತಿರಬೇಕು. ಇಂತಹ ರೌರವ ನರಕಗಳು ನಡೀತಿರುವ ಸ್ಥಳಕ್ಕೆ 1 ಕೋಟಿ ರೂಪಾಯಿ ಹಾಕಿ ಯಾರೇ ಬಂದು ಸೇವೆ ಮಾಡ್ಲಿಕ್ಕೆ ಬರ್ತಾರೆ? ಯಾವ ಉದ್ದೇಶದಲ್ಲಿ ಬರ್ತಾ ಇದ್ದಾರೆ? 1 ಕೋಟಿ ರೂಪಾಯಿ ಕೊಟ್ಟು ಬರಬೇಕಾದ್ರೆ ಆತನಿಗೆ ಫೀಡ್ ಮಾಡಿದವರು ಯಾರು? 1 ಕೋಟಿ ರೂಪಾಯಿ ಅವನನ್ನು ತೂಕ ಹಾಕಿದ್ರೆ ಅವನಿಗೆ 1 ಕೋಟಿ ರೂಪಾಯಿ ಬರಲ್ಲ.
ಅಂಥದ್ರಲ್ಲಿ 1 ಕೋಟಿ ರೂಪಾಯಿಯನ್ನು ಕೊಟ್ಟು 2 ವರ್ಷ ಅಲ್ಲಿದ್ದು ಅಲ್ಲಿ 5 ಕೋಟಿ 6 ಕೋಟಿ ರೂಪಾಯಿಯನ್ನು ಮಾಡ್ಕೊಂಡು ಹೋಗಿ ಇನ್ನೆಲ್ಲೋ ಒಂದು ಕಡೆ ರೆಸಾರ್ಟ್ ಬೈ ಮಾಡ್ತಾರೆ, ಇನ್ನೆಲ್ಲೋ ಒಂದು ಕಡೆ ತೋಟಗಳನ್ನ ಬೈ ಮಾಡ್ತಾರೆ, ಇನ್ನೆಲ್ಲೋ ಒಂದು ಕಡೆ ರಿಯಲ್ ಎಸ್ಟೇಟಲ್ಲಿ ಇನ್ವೆಸ್ಟ್ ಮಾಡ್ತಾರೆ. ರಿಟೈರ್ಡ್ ಆಗೋ ಸಂದರ್ಭದಲ್ಲಿ ಇಂಡಸ್ಟ್ರಿಯಲಿಸ್ಟ್ ಆಗಿ ಕಾಣಿಸ್ಕೊಳ್ತಾ ಇರ್ತಾನೆ. ಇವೆಲ್ಲದಕ್ಕೂ ನಮ್ಮ ರಾಜ್ಯದಲ್ಲಿ ಉದಾಹರಣೆಗಳಿದ್ದಾವೆ. ಇವ್ರು ಯಾರು? ಇವರೆಲ್ಲ ಬಂದಾಗ ಹೇಗಿದ್ರು, ಹೋಗುವಾಗ ಹೇಗೆ ಹೋಗ್ತಿದ್ದಾರೆ, ಕೊಳ್ಳೆ ಹೊಡ್ಕೊಂಡು ಹೋಗ್ತಿದ್ದಾರೆ. ಇದು ನಾವು ಯೋಚನೆ ಮಾಡಬೇಕಾದಂಥದ್ದು. ಮತದಾರನು ಕೂಡ ಇವತ್ತು ಏಸಿಗೆ ತಿಂತಾ ಇದ್ದಾನೆ. ನಮ್ಮ ಹಣೆ ಬರ 2,000 ರೂಪಾಯಿ ಕೊಟ್ಟರೆ ಹಾಕ್ತೀನಿ ಸ್ವಾಮಿ, ಅವರು 3,000 ರೂಪಾಯಿ ಕೊಟ್ಟರು, ನಿಮ್ದು 500 ರೂಪಾಯಿ ಯಾರಿಗೆ ಬೇಕು ಅಂತ ಮತದಾರನು ಕೂಡ ಮಾತಾಡ್ತಾನೆ. ನಾವು ಮಾಡುವಂಥ ಈ ತಪ್ಪಿನಿಂದಾಗಿ ಇವತ್ತು ಭ್ರಷ್ಟತೆ ಇವತ್ತು ದೊಡ್ಡ ಪೆಡಂಭೂತವಾಗಿ ಬೆಳೆದು ನಿಂತಿರುವಂಥದ್ದು. ಇವತ್ತು ಯಾರೋ ಒಬ್ಬ ಪೊಲೀಸ್ ಸಿಕ್ಕಾಕ್ಕೊಂಡು ಅಯ್ಯೋ ಅಯ್ಯೋ ಅಂತಿದ್ದಾಗ ನಾವು ನಗೋದಲ್ಲ, ನಮ್ಮ ನಿರ್ಲಜ್ಜತನಕ್ಕೆ ನಾವೇ ನಗಬೇಕಾಗಿದೆ. ನಾವು ಅವರನ್ನು ಹೇಗೆ ಕಾಪಾಡ್ಕೊಂಡು ಬರ್ತಾ ಇದ್ದೇವೆ. ಇವತ್ತು ಭ್ರಷ್ಟತೆಯಲ್ಲಿ ಕೆಲವೊಂದು ಭ್ರಷ್ಟತೆಯನ್ನು ನಾವು ಕನ್ಸಿಡರೇ ಮಾಡ್ತಾ ಇಲ್ಲ. ಸಾಹೇಬರು ಸ್ವಲ್ಪ ತಗೊಳ್ತಾರ ಏನಾದರೂ ಅಂತ ಕೇಳಿ ಕೇಳಿ ಕೊಡುವಂಥದ್ದು. ಯಾಕೆ ಕೆಲಸ ಮಾಡದೆ ಹೋಗ್ಬಿಟ್ಟನು ಸಾಹೇಬ ಅಂತ. ಸಾಹೇಬ ನಮ್ಮ ಸೇವೆಗೋಸ್ಕರ ನಿಯೋಜಿಸಲ್ಪಟ್ಟವನು ಅಂತ ಮಾಡಯ್ಯ ಅಂತ ಹೇಳುವಂತಹ ತಾಕತ್ತು ಒಬ್ಬ ಮತದಾರನಿಗೆ ಇಲ್ಲದಂಥದ್ದು ಸ್ಥಿತಿ ಇವತ್ತಿದೆ. ತಟ್ಟಿ ಕೇಳುವಂಥ ಕೆಲಸ ಪ್ರಜಾಪ್ರಭುತ್ವ. ನಾನು ಪ್ರಭು, ನಾನು ಹೇಳ್ತಾ ಇದ್ದೀನಿ, ನನ್ನ ಕೆಲಸ ಮಾಡಿಕೊಡಿ ಅಂತ ಕೇಳೋ ತಾಕತ್ತನ್ನು ಮತದಾರನು ಕೂಡ ಕಳ್ಕೊಳ್ತಾ ಇದ್ದಾನೆ. ದುರಂತ ಇದು. ನಮ್ಮ ವಯಸ್ಸಿನವರು, ನನಗಿಂತ ಚಿಕ್ಕ ವಯಸ್ಸಿನ ಸ್ನೇಹಿತರು ಯೋಚನೆ ಮಾಡಬೇಕು. ನಮಗಿಂತ ಹಿರಿಯರು ಇವತ್ತು ಧೃತರಾಷ್ಟ್ರರಾಗ್ಬಿಟ್ಟಿದ್ದಾರೆ, ಕುರುಡರಾಗಿ ನಿಂತಿದ್ದಾರೆ. ಏನೂ ಮಾಡಲಿಕ್ಕಾಗಲ್ಲ, ಏನೇನೂ ಮಾಡಲಿಕ್ಕಾಗ್ತಿಲ್ಲ. ಕೆಟ್ಟವರಂತೂ ಅಲ್ಲ, ಆದರೆ ಸದ್ದಿಲ್ಲದೆ ಕುತ್ಕೊಳ್ಳೋದನ್ನ ಉಳ್ಕೊಳ್ಳುವಂಥದ್ದನ್ನು ಕಲಿತಾ ಬಂದಿದ್ದಾರೆ. ಅಥವಾ ಈ ಭ್ರಷ್ಟತೆಯಲ್ಲಿ ಅವರು ಒಂದು ದಾಳವಾಗ್ತಾ ಇದ್ದಾರೆ, ಪಗಡೆ ಆಡ್ತಾನೆ ಬರ್ತಾ ಇದ್ದಾರೆ. ನಾವುಗಳು ಎಚ್ಚೆತ್ತುಕೊಳ್ಬೇಕಾಗಿದೆ, ನಾವುಗಳು ಇದನ್ನು ಪ್ರಶ್ನಿಸಬೇಕಾಗಿದೆ ಮತ್ತು ಸ್ವಚ್ಛತೆಯೆಡೆಗೆ ನಾವು ಪಯಣ ಮಾಡಬೇಕಾಗಿದೆ. ಏನು ಮಾಡಲಿಕ್ಕಿದೆ ಇಷ್ಟೊಂದು ಹಣವನ್ನು ಸ್ವೀಕಾರ ಮಾಡಿಕೊಂಡು ಇಷ್ಟೊಂದು ಕ್ರೋಢೀಕರಿಸ್ತಾ ಕ್ರೋಢೀಕರಿಸ್ತಾ ಈ ಲಂಚದ ಹಣದಲ್ಲಿ ಏನೇನು ಆಗ್ತಾ ಇದೆ? ಕರ್ಮ ರಿಟರ್ನ್ಸ್ ಅಂದರೆ ಇದೇ ಕಣ್ರಿ. ಹೀಗೆ ಸಿಕ್ಕಾಕೊಳ್ಳುವಂಥದ್ದು, ಸೂಸೈಡ್ ಮಾಡ್ಕೋತಾರೆ, ಯಾವುದೋ ಟ್ಯಾಕ್ಸನ್ನು ಉಳಿಸ್ಲಿಕ್ಕೆ ಹೋಗ್ತಾ ಇರ್ತಾರೆ. ಏನಕ್ಕೆ, ಏನಕ್ಕೋಸ್ಕರ?
ನಮ್ಮ ಅಪ್ಪ ಹೇಳ್ತಿದ್ದ ಒಂದು ಕಥೆಯನ್ನು ಬಾಲ್ಯದಲ್ಲಿದ್ದಾಗ, ತಾನು ಸತ್ತು ಮೀನು ಹಿಡಿದ್ರೆ ತಿನ್ನಕ್ಕೆ ಜನ ಇಲ್ಲ ಅಂತ. ಅಂದರೆ ನಿನ್ಗೇನು ತಿನ್ನಬೇಕು ಅಷ್ಟನ್ನೇ ನೀನು ತಿನ್ನಬೇಕು, ಅದಕ್ಕಿಂತ ಹೆಚ್ಚು ತಿಂದರೆ ನಿನಗೆ ದಕ್ಕೋದಿಲ್ಲ, ನಿನಗೆ ರೋಗಗಳು ಬರ್ತವೆ. ಎಲ್ಲಕ್ಕಿಂತ ಹೆಚ್ಚಾಗಿ ದೊಡ್ಡ ಮೀನು ಸಿಗುತ್ತೆ ಅಂತೇಳಿ ಹೋಗಿ ನೀನೇ ಆಹಾರ ಆಗೋದಿದೆಯಲ್ಲ, ಅದು ದುರಂತ. ಅದು ಇದು ನನ್ನ ಪೊಲೀಸ್ ಮಿತ್ರರಿಗೆ, ಭಾಳಷ್ಟು ಆತ್ಮೀಯರಿದ್ದೀರಿ, ಭಾಳಷ್ಟು ಒಳ್ಳೆಯ ಪೊಲೀಸ್ ಅಧಿಕಾರಿಗಳಿದ್ದಾರೆ. ಅವರೆಲ್ಲರನ್ನೂ ಕೂಡ ಅವರನ್ನು ಹೊರತುಪಡಿಸಿ ನಾನು ಈ ವಿಚಾರವನ್ನು ಮಾತಾಡ್ತಿರುವಂಥದ್ದು ಅವರಿಗೆ ಖಂಡಿತವಾಗಲೂ ಅನ್ವಯಿಸೋದಿಲ್ಲ. ಅವರಿಗೆ ಮರ್ಯಾದೆ ತರುವಂಥ ಕೆಲಸವನ್ನು ಇಲಾಖೆ ಮಾಡಬೇಕು, ಸರ್ಕಾರ ಮಾಡಬೇಕು. ಒಂದು ಒಳ್ಳೆಯ ಹೆಸರನ್ನು ಇಟ್ಕೊಂಡು ರಿಟೈರ್ಡ್ ಆಗೋದಿದೆಯಲ್ಲ, ಅದು ನಮ್ಮ ತಂದೆ ತಾಯಿಂದಿರಿಗೂ ನಾವು ತಂದುಕೊಡ್ಬೋದಾದಂತಹ ದೊಡ್ಡ ಗೌರವ ಅದು. ಈ ರೀತಿ ಸಿಕ್ಕಾಕ್ಕೊಂಡು ಲಂಚಗೋರ, ಹೆಣ್ಣು ಬಾಕ ಅನ್ನಿಸ್ಕೊಳ್ಳುವಂಥದ್ದು, ಶೋಷಕ ಅಂತ ಅನ್ನಿಸ್ಕೊಂಡು ಹಣವನ್ನು ವಸೂಲಿ ಮಾಡ್ತಾ ಮಾಡ್ತಾ ನಿಮಗಿಂತ ಅದ್ಯಾವುದೋ ಬಚ್ಚಲು ಉಳುವೆ ಶ್ರೇಷ್ಠ ಆಗ್ಬಿಡುತ್ತೆ. ನಾವು ಹಾಕ್ಕೊಳ್ತಿರುವಂತಹ ಖಾದಿಗೆ ಮತ್ತು ನಾವು ಧರಿಸಿರುವಂಥ, ನಮ್ಮ ಮೇಲೆ ವಿಜೃಂಭಿಸ್ತಿರುವಂತಹ ಸಿಂಹಕ್ಕೆ, ಆ ನಕ್ಷತ್ರಗಳಿಗಾದರೂ ಮರ್ಯಾದೆ ಬೇಡವಾ?